ಸ್ನೇಹಿತರೆ ನಮಸ್ಕಾರ. ನಾನಿವತ್ತು Rangaswami Mukanahalliಯವರು ಬರೆದಂಥ ಗಳಿಕೆ, ಉಳಿಕೆ, ಹೂಡಿಕೆಯ ಬಗ್ಗೆ, ಹೂಡಿಕೆ ಎಂಬ ಪುಸ್ತಕದ ಬಗ್ಗೆ ಹೇಳ್ತಾ ಇದ್ದೇನೆ. ಈ ಒಂದು ಪುಸ್ತಕದಲ್ಲಿ ಕೆಲವಷ್ಟು ಮಹತ್ವದ ವಿಷಯಗಳ ಬಗ್ಗೆ ಅವರು ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಗಳಿಕೆ, ಉಳಿಕೆ ಮತ್ತು ಹೂಡಿಕೆ ಅಂತ. ಈ ಗಳಿಕೆಯಲ್ಲಿ ಕೆಲವಷ್ಟು ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ಅವರು ತಿಳಿಸಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೆಲಸ ಕದಿಯುತ್ತದಂತೆ, ಹೌದಾ? ಆಮೂಲಾಗ್ರ ಬದಲಾವಣೆ ಕಾಣಲಿದೆ ವ್ಯವಸ್ಥೆ, ಇನ್ನಷ್ಟು ಗಟ್ಟಿಯಾಗಬೇಕಿದೆ ಬದುಕಿನಲ್ಲಿ ಆಸ್ಥೆ. ಪರ್ಯಾಯ ಗಳಿಕೆ ಮೂಲಗಳು, ಹೊಸ ಸಮಸ್ಯೆಗಳಿಗೆ ತೆರೆದುಕೊಳ್ಳಲಿದೆ ಜಗತ್ತು. ಅಪನಂಬಿಕೆ, ಅಸ್ಥಿರತೆಯನ್ನು ನಮ್ಮ ಸಮಾಜಕ್ಕೂ ಹೊತ್ತು ತಂದಿದೆ ಗಿಗ್ ಎಕಾನಮಿ. ಉಳಿಕೆಯಲ್ಲಿ ಬರುವಂಥವು ಭಾರತದ ಬೆನ್ನೆಲುಬು ಉಳಿತಾಯ. ನಾವೇಕೆ ಉಳಿಸಬೇಕು? ಕಾಣದ ನಾಳೆಗಾಗಿ ಇಂದನ್ನು ಬಲಿಯೇಕೆ ಕೊಡಬೇಕು? ಉಳಿಕೆಗೆ ದಾರಿಗಳು ಹತ್ತಾರು. ಇದರಲ್ಲಿ savings bank account, post office savings account, recurring account, bank fixed deposit, post office deposit, national savings scheme, monthly income scheme, senior citizen savings scheme, national savings certificate, Kisan Vikas Patra, employees provident fund, public provident fund, national pension scheme, RBI bond, Sukanya Samriddhi Yojana, Pradhan Mantri Vaya Vandana Yojana, tax free bonds, ವಿಮೆ, ಕಾರ್ಪೊರೇಟ್ ಫಿಕ್ಸ್ಡ್ ಡೆಪಾಸಿಟ್ಸ್. ಇನ್ನು ಹೂಡಿಕೆಯಲ್ಲಿ ಗಳಿಗೆ ಖರ್ಚುಗಳು ಮೀರಿ ಹೂಡಿಕೆ ಮಾಡಬೇಕು. ಹೂಡಿಕೆ ಅಂದರೆ ಕೇವಲ ಹಣ ಮಾತ್ರವಲ್ಲ, ಕ್ಷಣದಲ್ಲಿ ಹಣ ಡಬಲ್ ಮಾಡಬೇಕು ಎನ್ನುವ ಹುಚ್ಚಾಟಬೇಕೆ? ದಲ್ಲಾಳಿಗಳು ಸಹಾಯವಿಲ್ಲದೆ ಹೂಡಿಕೆ ಸಾಧ್ಯವಿದೆಯೇ? ಹಣಕಾಸು ನಿರ್ವಹಣೆಯಲ್ಲಿ ಎಲ್ಲಿದೆ ಮಹಿಳೆಯ ಸ್ಥಾನ? ಮಿಲೆನಿಯಲ್ಸ್, ಜೆನ್ಜಿ ಎಲ್ಲಿ ಹೂಡಿಕೆ ಮಾಡುತ್ತಿದ್ದಾರೆ ಗೊತ್ತೇ? ಮತ್ತು ಕೊನೆಯದಾಗಿ ಹೂಡಿಕೆಯ ಅವಕಾಶಗಳು ಮತ್ತು ಸಮಸ್ಯೆಗಳು. ಇದರಲ್ಲಿ ಷೇರು ಮಾರುಕಟ್ಟೆ, mutual fund, real estate, gold ಅಥವಾ ಗೋಲ್ಡ್ ಬಾಂಡ್ಸ್ ಯಾವುದು ಉತ್ತಮ? ಇನ್ನು ಹತ್ತು ಹಲವಾರು ವಿಷಯಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಕನ್ನಡಿಗರು ಇದರ ಒಂದು ಪುಸ್ತಕವನ್ನು ಓದಿ ಆರ್ಥಿಕ ಸಾಕ್ಷರತೆಯನ್ನು ಹೆಚ್ಚಿಸಿಕೊಳ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇದೊಂದು ಉತ್ತಮ ಪುಸ್ತಕ. Thank you.